Good morning, my dear viewers. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ಕಾವ್ಯ ಅವರು ತಮ್ಮ ಕಾಲುಗಳ ಮೇಲೆ ತಾವೇ ಕಲ್ಲು ಹಾಕಿಕೊಂಡರ. ಇದು ನೂರಕ್ಕೆ ನೂರು ಸತ್ಯ. ನಾವು ಕಾವ್ಯ ಅವರ ಬಗ್ಗೆ ಇಲ್ಲಿಯವರೆಗೆ ಒಂದಷ್ಟು ಒಳ್ಳೆಯ ಅಭಿಪ್ರಾಯಗಳನ್ನ ಹೊಂದಿದ್ವಿ. ಆ ಹುಡುಗಿ ನಿಜವಾಗ್ಲೂ ತುಂಬಾ ಒಳ್ಳೆಯವಳು, ಮಡಿವಂತಳು, ಸಾತ್ವಿಕಳು. ಗಿಲ್ಲಿ ಜೊತೆ ನಿಜವಾಗ್ಲೂ ಅವಳು ಚೆನ್ನಾಗಿದ್ದಾಳೆ, ಗಿಲ್ಲಿಯನ್ನ ಇಷ್ಟಪಡ್ತಾ ಇದ್ದಾಳೆ ಅಂತ ನಾವು ಅಂದುಕೊಂಡಿದ್ವಿ. ಅದು ಸುಳ್ಳಾಗಿದೆ. ನಿಜವಾಗ್ಲೂ ಕಾವ್ಯ ತನ್ನ ಸ್ವಾರ್ಥದ ಆಟವನ್ನ ಆಡ್ತಾ ಇದ್ದಾಳೆ. ಸ್ವಾರ್ಥ ಇರಬೇಕು, ಆದರೆ ಈ ಮಟ್ಟದಲ್ಲಿ ಇರಬಾರ್ದು. ಸ್ವಾರ್ಥ ಅಂದ್ರೆ ಹೇಗಿರ್ಬೇಕಂದ್ರ, ನಾವು ಬೆಳಿಬೇಕನ್ನುವಂಥ ಸ್ವಾರ್ಥ ಇರಬೇಕು, ಆದ್ರೆ ಇನ್ನೊಬ್ಬರನ್ನು ತುಳಿಬೇಕನ್ನುವಂಥ ಸ್ವಾರ್ಥ ಇರಬಾರ್ದು. ಗಿಲ್ಲಿ ಅವರು ನಿಜವಾಗ್ಲೂ ತಮ್ಮ ಒಳ್ಳೆಯತನವನ್ನ ಪ್ರದರ್ಶನ ಮಾಡ್ತಾನೆ ಇದ್ದಾರೆ. ಅವ್ರಿಗೂ ಎಲ್ಲೋ ಒಂದ್ ಕಡೆಗೆ ಅನಿಸಿದೆ, ಕಾವ್ಯ ಕಪಟ ನಾಟಕವನ್ನ ಆಡ್ತಾ ಇದ್ದಾಳೆ ಅಂತ ಅನಿಸಿದ್ರು ಕೂಡ ಅದನ್ನ ತೋರಿಸಿಕೊಳ್ಳುವಂತಹ ಚಿಲ್ಲರೆ ಮಟ್ಟದ ಹುಡುಗ ನಮ್ಮ ಗಿಲ್ಲಿ ಅಲ್ಲ. ಅವನಲ್ಲಿ ಒಂದು ದೊಡ್ಡ ಗುಣ ಇದೆ, ಉದಾರ ಭಾವನೆ ಇದೆ, ವಿಶಾಲ ಮನಸ್ಸಿದೆ. ಆ ವಿಶಾಲ ಮನಸ್ಸಿನಲ್ಲಿ ಯಾರು ಬರ್ತಾರೋ ಯಾರು ಹೋಗ್ತಾರೋ ಅನ್ನೋದು ಮುಖ್ಯ ಅಲ್ಲ. ನೋಡಿ, ಒಳ್ಳೆಯದಕ್ಕೆ ಯಾವಾಗಲೂ ಜಯ ಸಿಗುತ್ತೆ ಅನ್ಲಿಕ್ಕೆ ಈ ಘಟನೆಗಳೇ ಸಾಕ್ಷಿ. ರಕ್ಷಿತಾ ಅವರು ಸೀಕ್ರೆಟ್ ರೂಮ್ಗೆ ಹೋಗಿ ತಮ್ಮ ವ್ಯಕ್ತಿತ್ವವನ್ನು ಒಂದಷ್ಟು ಕಳ್ಕೊಂಡ್ರು. ಈಗ ಕಾವ್ಯ ಅವರ ತಾಯಿ ಮತ್ತು ತಮ್ಮ, ನಾನು ಈ ಕಾವ್ಯ ಅವರ ಒಟ್ಟು ಫ್ಯಾಮಿಲಿಯ ಬಗ್ಗೆ ಏನ್ ಅನಿಸ್ತದಂದ್ರ, ಇವರು ಒಂದಷ್ಟು ಓವರ್ ಆಗಿ ಥಿಂಕ್ ಮಾಡುವಂತ ಜನ, ತಾವೇ ಶ್ರೇಷ್ಠ ಅನ್ನೋ ಮನೋಭಾವನೆಯಲ್ಲಿ ಇರ್ತಕ್ಕಂಥ ಜನ ಅಂತ ನನಗ ಅನಿಸ್ತಾ ಇದೆ. ಅದು ಸತ್ಯವೋ ಮಿಥ್ಯವೋ ನನಗೆ ಗೊತ್ತಿಲ್ಲ, ಆದ್ರೆ ನನಗೆ ಕಂಡದ್ದು ಹಾಗೆ. ವಿಶೇಷವಾಗಿ ಗಿಲ್ಲಿಯ ನಡವಳಿಕೆ ಅವರಿಗೆ ಇಷ್ಟ ಆಗಿದ್ರು ಕೂಡ ಅದನ್ನೆಲ್ಲೂ ಹೇಳ್ತಾ ಇಲ್ಲ ಅವರು. ಗಿಲ್ಲಿಯೊಂದಿಗೆ ಚೆನ್ನಾಗಿರು, ಗಿಲ್ಲಿಗೆ ನೀನೇನು ಅನ್ಬೇಡ, ಗಿಲ್ಲಿಗೆ ನೀನು ಬಿಟ್ಟು ಕೊಡಬೇಡ, ಗಿಲ್ಲಿ ನಿನ್ನನ್ನು ಎಲ್ಲೂ ಬಿಟ್ಟು ಕೊಟ್ಟಿಲ್ಲ, ಗಿಲ್ಲಿಗೆ ಕೇಳಿದ್ರೆ ನೀನು ತತ್ತಿ ಕೊಡು, ಎಗ್ ಕೊಡು, ಹಣ್ಣು ಕೊಡು, ಅವನಿಗೆ ಪೀಡಿಸ್ಬೇಡ ಅನ್ನುವಂಥ ಮಾತನ್ನ ಹೇಳ್ತಾರೆ ವಿನಃ ಗಿಲ್ಲಿ ಒಬ್ಬ ಒಳ್ಳೆ ಹುಡುಗ, ಅವನನ್ನ ಕಳ್ಕೋಬೇಡ ಅನ್ನುವಂತಹ ಮಾತನ್ನ ಅವ್ರು ಎಲ್ಲೂ ಹೇಳಿಲ್ಲ.
ಅತ್ಯಂತ ಸ್ವಾರ್ಥ, ವಿಪರೀತವಾದ ಸ್ವಾರ್ಥ. ನಾನು ಈ ಹಿಂದೆ ಹೇಳಿದ್ದೆ, ಕಾವ್ಯ ಅವರಲ್ಲಿ ಕಾಲು ಭಾಗ 25% ಮಾತ್ರ ಹೃದಯ ಐತೆ, 75% ಅವರು ಬುದ್ಧಿಯನ್ನ ಬಳಸ್ತಾರ ಅಂತ ಹೇಳಿದ್ದೆ. ಜೊತೆಗೆ ಮತ್ತೂ ಒಂದು ಮಾತು ಹೇಳಿದ್ದೆ, ಯಾರು ಬುದ್ಧಿಯನ್ನ ಅತಿಯಾಗಿ ಬಳಸ್ತಾರೋ ಅವರು ಯಾವತ್ತೂ ಜೀವನದೊಳಗೆ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯವಿಲ್ಲ, ನೆಮ್ಮದಿಯ ಜೀವನವನ್ನ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಸುಖ ಸಂತೋಷಗಳನ್ನ ಕಾಣ್ಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನ ನಾನು ಹೇಳಿದ್ದೆ. ಅದು ಈಗ ಸತ್ಯ ಆಗ್ತಾ ಇದೆ. ಕಾವ್ಯಗಳನ್ನ ಇನ್ನು ಇಲ್ಲಿ ಅವರು ನಂಬಿ ಮುಂದುವರಿಯುವುದು ಒಳ್ಳೆಯದಲ್ಲ ಅಂತ ನನಗನಿಸ್ತದ. ನಿಜವಾಗ್ಲೂ ನೋಡ್ರಿ, ಎಷ್ಟೊಂದು ಅನಾಹುತ ಅಂತಂದ್ರೆ, ಮತ್ತೆ ಇನ್ನೂ ಒಂದು ಕಡೆಗೆ ನಮಗ ಸೂಕ್ಷ್ಮವಾಗಿ ಕಂಡು ಬರ್ತದ, ಸ್ವಲ್ಪ ಅನುಮಾನ, ಅದು ಡೌಟು, ಸತ್ಯ ಅಲ್ಲ, ಸತ್ಯ ಇರಬಹುದು. ಏನಂತಂದ್ರ ಸ್ವತಃ ವಾಹಿನಿಯವರೇ, ಅಂದ್ರೆ ಕಲರ್ಸ್ ಕನ್ನಡದವರೇ ಕಾರ್ತಿಕ್ ಅವರಿಗೆ, ಅಂದ್ರೆ ಕಾವ್ಯ ಅವರ ತಮ್ಮ ಅವರಿಗೆ, ಈ ರೀತಿ ನೀನು ಹೇಳು, ನಾವು ನಿಮಗ ಹೊರಗೆ ಹಾಕ್ತೀವಿ ಅಂತ ಹೇಳ್ತೀವಿ, ಹೊರಗೆ ಬಂದ್ಬಿಡ್ರಿ ಅಂತ ಹೇಳಿದ್ರು ಹೇಳಿರ್ಬಹುದೇನೋ ಅಂತ ನಮಗ ಅನುಮಾನ. ಯಾಕೆ ಹೇಳಿರ್ಬಹುದು ಅಂತಂದ್ರ, ಅವ್ರು ಹೇಳಿರ್ತಾರ ಅವ್ರಿಗೆ, ಹೀಗೆ ನೀವು ಕಾವ್ಯಾಗ ಹೇಳೋದ್ರಿಂದ ಕಾವ್ಯಾಗ ಸಹಾಯ ಆಗ್ತದ ಒಂದು ಅಂತ ಹೇಳಿರ್ತಾರ. ಬಟ್ ಅವ್ರ ಉದ್ದೇಶ, ವಾಹಿನಿಯವರ ಉದ್ದೇಶ ಏನು ಅಂತಂದ್ರ, ಕಾವ್ಯ ಗಿಲ್ಲಿ ಜೊತೆ ಚೆನ್ನಾಗಿ ನಡ್ಕೊಳ್ಳಿಲ್ಲ ಅಂದ್ರೆ ನಮಗೆ TRP ಚೆನ್ನಾಗಿ ಸಿಗಲ್ಲ ಅನ್ನುವಂತಹ ಆತಂಕ ಕೂಡ ಅವರಿಗೆ ಇದ್ದಿರಬಹುದು ಅನ್ನುವಂತಹ ಅನುಮಾನ ನನಗಿದೆ. ಅದಕ್ಕೋಸ್ಕರ ಈ ರೀತಿ ಹೇಳಿ ಇದೊಂದು ಸ್ಕ್ರಿಪ್ಟೆಡ್ ಅಂತ ಅನಿಸ್ತಾ ಇದೆ ನನಗೆ. ಆದ್ರೆ ಏನೇ ಆಗ್ಲಿ, ಈ ಸಂದರ್ಭದಲ್ಲಿ ಕಾವ್ಯ ಅವರು ಸ್ವತಃ ಕಾವ್ಯ ಅವ್ರದ್ದೇ ದೊಡ್ಡ ತಪ್ಪದ ಇದರಲ್ಲಿ. ಕಾವ್ಯ ಅವರು ತಮ್ಮ ಮತ್ತು ತಾಯಿ ಸೂಕ್ಷ್ಮವಾಗಿಯೇ ಮಾತಾಡ್ತಾ ಇದ್ರು. ಅವರು ಇಂಡೈರೆಕ್ಟ್ ಆಗೇ ಮಾತಾಡ್ತಾ ಇದ್ರು. ನೋಡಿ, ಕಾವ್ಯ ಅವರಿಗೆ ತಮ್ಮ ತಾಯಿಯ ಕೈತುತ್ತು ತಿನ್ನುವುದಾಗ್ಲಿ, ತಮ್ಮ ತಾಯಿಯ ತೊಡೆಯ ಮೇಲೆ ಮಲ್ಕೊಂಡು ಖುಷಿ ಪಡೋದಾಗ್ಲಿ, ಅಥವಾ ತಾಯಿಯನ್ನ ಅಪ್ಕೊಂಡು ತನ್ನ ಮನೆಯೊಳಗೆ ತನ್ನ ಜೊತೆ ಇಟ್ಟುಕೊಳ್ಳೋದಾಗ್ಲಿ ಮುಖ್ಯ ಅಲ್ಲ ಅವಳಿಗೆ. ಅವಳಿಗೆ ಬೇಕಾಗಿರೋದು ಏನಂದ್ರೆ, ಹೊರಗಡೆ ಏನಿದೆ, ನಂದ್ ಹೆಂಗ್ ನಡೆದದ, ನಾನು ಫಸ್ಟ್ ಬರ್ಬೋದಾ, ಸೆಕೆಂಡ್ ಬರ್ಬೋದಾ, ಇಂಥವೆಲ್ಲ ವಿಚಾರಗಳನ್ನ ತಿಳ್ಕೋಬೇಕನ್ನೋ ಕುತೂಹಲದಿಂದಾಗಿ ತನ್ನ ತಮ್ಮನನ್ನ ಆಯ್ಕೆ ಮಾಡ್ಕೊತಾಳ. ಸ್ವತಃ ತಾಯಿ ಮುಂದೆ ಹೇಳ್ತಾಳ, ನಾನು ಅವನ ಜೊತೆ ಬಹಳ ಡಿಸ್ಕಷನ್ ಮಾಡೋದಿತ್ತೆ, ಅದಕ್ಕೆ ನಾನು ಅವನ ಇಟ್ಕೋತೀನಿ, ನಿನ್ನನ್ನು ಕಳಿಸ್ತೀನಿ ಅಂತ. ಇದು ಇಲ್ಲಿ ವ್ಯಕ್ತಿತ್ವ ಅವರು ಕಳ್ಕೊಂಡ್ರು. ನಿಜವಾಗ್ಲೂ ನಾನು ವ್ಯಕ್ತಿತ್ವ ಇರುವ ಹುಡುಗಿ ಅಂತ ಅಂದ್ಕೊಂಡಿದ್ದೆ ಇಲ್ಲಿವರೆಗೂ. ಈಗಲೂ ಆ ವಿಷಯದಲ್ಲಿ ನಾನೇನ್ ಹೇಳಿದ್ನಲ್ಲ, ಸಾಮಾನ್ಯವಾಗಿ ಮಡಿ ಹುಡಿ ಒಳಗಾಗ್ಲಿ ಒಂದಿಷ್ಟು ವ್ಯಕ್ತಿತ್ವ ಐತೆ ಅವರಿಗೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಈ ಸಂದರ್ಭದಲ್ಲಿ ತಾಯಿಯನ್ನು ಉಳಿಸಿಕೊಳ್ಳದೆ ಕಾರ್ತಿಕ್ ಅವರನ್ನ, ತನ್ನ ತಮ್ಮನನ್ನ ಉಳಿಸ್ಕೋಬೇಕು ಅನ್ನುವಂತಹ ನಿರ್ಧಾರ ಏನೈತಲ್ಲ, ಇದು ಅವರ ವ್ಯಕ್ತಿತ್ವವನ್ನ ತೋರಿಸ್ತದ. ಅವರಿಗೆ ತಾಯಿ ಮುಖ್ಯ ಅಲ್ಲ, ಅವರಿಗೆ ತಾವು ಹೇಗೆ ಇದ್ದೀವಿ ಅನ್ನೋದನ್ನು ತಿಳ್ಕೊಂಡು ಮುಂದೆ ನಾನು ಹೇಗೆ ನಡಿಬೇಕು, ಹೇಗಾದ್ರೆ ನಾನು ಗೆಲ್ಲಬಹುದು ಅನ್ನುವಂತಹ ದುರ್ಬುದ್ಧಿ ಅವರಲ್ಲಿ ಕಂಡು ಬಂತೇ ವಿನಃ ಅವರಲ್ಲಿ ವಿಶಾಲ ಭಾವನೆ ಇಲ್ಲ ಅನ್ನೋದು ಗೊತ್ತಾಯ್ತು. ಅವರು ನಿಜವಾಗ್ಲೂ ಅದೇ ತರ ಅದಾರ ಅಂತ ನನಗೀಗ ಅನಿಸ್ತಾ ಇದೆ. ಅವರಿಗೆ ಗೆಲುವು ಮುಖ್ಯ ಆಗಿದೆ, ಅವರಲ್ಲಿ ವ್ಯಕ್ತಿತ್ವ ಕಾಣಲ್ಲ. ಅವರು ಈ ಘಟನೆಯಿಂದ ತಮ್ಮತನವನ್ನು ತಾವು ಕಳ್ಕೊಂಡ್ರು ಮತ್ತು ಒಂದ್ ಹೆಜ್ಜೆ ಹಿಂದಕ್ಕೆ ಬಂದ್ರು ಅಂತ ನನಗನ್ನಿಸ್ತಾ ಇದೆ. ಕಾರ್ತಿಕ್ ಅವರಿಗೂ ಕೂಡ ಇವರೇ ಕೇಳ್ತಾರೆ ಒತ್ತೊತ್ತಾಗಿ, ಒಂದು ವೇಳೆ ಕಾರ್ತಿಕ್ ಅವ್ರು ಏನಾದ್ರು ಅಥವಾ ಅವ್ರ ತಾಯಿಯವ್ರು ಏನಾದ್ರು ಇಂತಹ ವಿಷಯಗಳನ್ನ ಬಾಯಿ ಬಿಟ್ಟಾಗ ಅವ್ರು ತಕ್ಷಣ ಹೇಳ್ಬೋದಾಗಿತ್ತು, ಅಂಥದ್ದೆಲ್ಲ ಹೇಳ್ಬೇಡ್ರಿ, ನನಗಿಲ್ಲಿ ಅಡ್ವರ್ಸ್ ಆಗ್ತದ, ಅದನ್ನ ಒಪ್ಪಲ್ಲ, ಅದನ್ನ ಬಿಗ್ ಬಾಸ್ ಅವ್ರು ಒಪ್ಪಲ್ಲ, ಆ ತರ ಹೇಳ್ಬೇಡ್ರಿ ಅಂತ ಹೇಳ್ಬೋದಾಗಿತ್ತು. ಕಾವ್ಯ ಅವರು ಹೇಳ್ಬೋದಾಗಿತ್ತು, ಬಟ್ ಕಾವ್ಯ ಅವರು ಹೇಳಿಲ್ಲ. ಅದನ್ನ ತಿಳ್ಕೊಬೇಕಂತ ಪ್ರಯತ್ನ ಮಾಡಿದ್ರು. ಕಾವ್ಯ ಅವ್ರಿಗೆ ಏನಾಗಿದೆ ಅಂದ್ರೆ, ವಾಹಿನಿಯವರು ನನ್ನನ್ನು ಏನಾದ್ರೂ ರಕ್ಷಣೆ ಮಾಡ್ತಾರ, ನಾ ಹೆಂಗ್ ನಡ್ಕೊಂಡ್ರು ರಕ್ಷಣೆ ಮಾಡ್ತಾರ ಅನ್ನುವಂತಹ ಓವರ್ ಕಾನ್ಫಿಡೆನ್ಸ್ ಇದೆ ಅವರಿಗೆ. ಯಾಕಂದ್ರೆ ನಿಜವಾಗ್ಲೂ ಆ ರೀತಿ ವಾಹಿನಿಯವರು ಇಂಡೈರೆಕ್ಟ್ ಆಗಿ ಆಕೆಗೆ ರಕ್ಷಣೆ ಮಾಡಿದಂತಹ ಉದಾಹರಣೆಗಳು ಅದಾವು. ಗಿಲ್ಲಿಯವರ ನಡವಳಿಕೆಯಿಂದ, ಗಿಲ್ಲಿಯವರ ಸಹವಾಸದಿಂದ ನಾನು ಇಲ್ಲಿವರೆಗೆ ಬಂದೀನಿ ಅಂತ ಹೇಳಲ್ಲ ಅವರು, ನನ್ನ ಸಹವಾಸದಿಂದ ನನ್ನಿಂದ ಗಿಲ್ಲಿಯವರು ಇಲ್ಲಿವರೆಗೆ ಬಂದಿದ್ದಾರೆ ಅನ್ನುವಂತಹ ಹುಚ್ಚು ಕಲ್ಪನೆ ಒಳಗದಾರೆ. ಆದ್ರೆ ಕಾರ್ತಿಕ್ ಅವರಿಗೆ ಅದನ್ನು ತಡ್ಕೊಳಿಕ್ ಆಗ್ಲಿಲ್ಲ. ಹೇಳಿದರು, ನಿನ್ನಿಂದ ಗಿಲ್ಲಿ ಅಥವಾ ಗಿಲ್ಲಿಯಿಂದ ನೀನು ಗಿಲ್ಲಿಯಿಂದ ನೀನು ಅಂತ ಅವರೆಲ್ಲ ಹೇಳ್ತಾರಲ್ಲ, ಅವ್ರು ಹೇಳೋರು ಯಾರು ಅಂದ್ರೆ ನಿನಗಾಗದೆ ಇರೋರು ಹೇಳ್ತಾರ. ಆ ತರ ಏನೂ ಇಲ್ಲ, ನಿಮ್ಮಿಬ್ರು ಫ್ರೆಂಡ್ಶಿಪ್ ನೆಕ್ಸ್ಟ್ ಲೆವೆಲ್ನಾಗ ಐತಿ ಹೊರಗಡೆ ಅಂತ ಹಿಂಗೆಲ್ಲ ಹೇಳ್ತಾರ. ಅಂತ ಸಂದರ್ಭದಲ್ಲಿ ಬಿಗ್ ಬಾಸ್ ಅವರು ಅವ್ರಿಗೆ ಹೊರಗೆ ಬರ್ಲಿಕ್ಕೆ ವಾರ್ನ್ ಮಾಡ್ತಾರ. ಅವಾಗೆಲ್ಲ ಕಣ್ಣೀರ್ ಹಾಕ್ತಾರ, ಸಾರಿ ಕೇಳ್ತಾರ. ಅದೆಲ್ಲ ನಡೆಯಲ್ಲ. ಇದೆಲ್ಲ ಸ್ಕ್ರಿಪ್ಟೆಡ್ ಏನು ಅಂತ ಒಂದಷ್ಟು ಅನುಮಾನ ಕೂಡ ನನಗೆ ಬರುತ್ತೆ. ಇರ್ಲಿ, ಅದು ಏನೇ ಇರ್ಲಿ, ಒಟ್ಟಿನಲ್ಲಿ ಕಾವ್ಯ ಅವರು ಒಂದು ಹೆಜ್ಜೆ ಹಿಂದಕ್ಕೆ ಹೋದ್ರು. ನಾನು ಹೇಳ್ತಿದ್ದೆ, ಗಿಲ್ಲಿ ಪ್ರಥಮ ಸ್ಥಾನದಲ್ಲಿರ್ತಾರ, ಆಮೇಲೆ ರಕ್ಷಿತಾ ಅವ್ರು ಇರ್ತಾರ, ಆಮೇಲೆ ಕಾವ್ಯ ಅವ್ರು ಇರ್ತಾರ ಅಂತ ಹೇಳಿದ್ದೆ. ಆಮೇಲೆ ಹಿಂದಿನ ವಿಡಿಯೋಗಳಲ್ಲಿ ಕಾವ್ಯ ಅವರೇ ಎರಡನೇ ಸ್ಥಾನಕ್ಕೆ ಇರ್ತಾರ, ರಕ್ಷಿತಾ ಅವರೇ ಮೂರನೇ ಸ್ಥಾನಕ್ಕೆ ಹೋಗ್ತಾರ ಅನ್ನುವಂತಹ ಮಾತನ್ನು ಹೇಳಿದ್ದೆ. ಆದ್ರೆ ಈಗ ಹೇಳ್ತೀನಿ, ಕಾವ್ಯ ಅವರು ಮೂರನೇ ಸ್ಥಾನದಲ್ಲಾದ್ರೂ ಉಳಿತಾರೋ ಇಲ್ಲೋ ಅನ್ನುವಂತಹ ಅನುಮಾನ ನಮಗ ಬರ್ತಾ ಇದೆ. ಏನೇ ಆದ್ರೂ ಕೂಡ ಈಗ ಕಾವ್ಯ ಅವರಿಗೆ ಗೆಲುವು ಅಸಾಧ್ಯ ಅಂತ ನನಗನ್ನಿಸ್ತಾ ಇದೆ. ಇನ್ನೇನಾದ್ರೂ ಅವ್ರು ಗೆದ್ದರೆ ವಾಹಿನಿಯವರ ಪುಣ್ಯದಿಂದ, ಅವರ ಸಹಕಾರದಿಂದ, ಅವರ ಸಹಾಯದಿಂದ, ಅವರ ಬೆಂಬಲದಿಂದ ಗೆಲ್ಲಬಹುದೇ ವಿನಃ ಬೇರೆ ಅವರಲ್ಲಿ ಯಾವ ಆ ವ್ಯಕ್ತಿತ್ವಗಳು ಉಳ್ಕೊಂಡಿಲ್ಲ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ. ಇಷ್ಟಾದ್ರೂ ಕೂಡ ಕಾವ್ಯ ಸತ್ಯವನ್ನು ಹೇಳ್ತಾ ಇಲ್ಲ.
ಗಿಲ್ಲಿ ಜೊತೆ ಮಾತಾಡ್ತಾ ಇಲ್ಲ. ಯಾಕಂದ್ರೆ ತಕ್ಷಣ ಎಕ್ಸ್ಪೋಸ್ ಆಗ್ಬಾರ್ದು, ನಿಧಾನವಾಗಿ ಜಾಣತನದಿಂದ ತಾನೇನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಗಿಲ್ಲಿ ಜೊತೆ ನಡ್ಕೊಂಡು ಗಿಲ್ಲಿಯಿಂದ ತಾನು ಮ್ಯಾಲಕ್ ಬರಬೇಕು ಅನ್ನುವಂತಹ ಪ್ಲಾನ್ ಮಾಡ್ಕೊಂಡಿದ್ದಾಳೆ ಅವಳು ಅಂತ ಸ್ಪಷ್ಟವಾಗಿ ಕಂಡು ಬರುತ್ತೆ. ಅವಳ ನಗು ಎಲ್ಲ ಹುಸಿ ನಗು, ಅವಳ ಚಪ್ಪಾಳೆ ಹುಸಿ ಚಪ್ಪಾಳೆ, ಅವಳ ಎಲ್ಲ. ಅವರಿಗೆ ಏನಾಗಿದೆ ಪರಿಸ್ಥಿತಿ ಅಂದ್ರೆ, ಗಿಲ್ಲಿ ಅವರು ನಾಟಕದಲ್ಲಿ ಮಾತ್ರ ನಟನೆಯನ್ನ ಮಾಡ್ತಾರ, ತುಂಬಾ ಸುಂದರವಾದ ನಟನೆಯನ್ನ ಮಾಡ್ತಾರ, ಅದ್ಭುತವಾದ ನಟನೆಯನ್ನ ಮಾಡ್ತಾರ, ಕಾವ್ಯಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ನಟನೆಯನ್ನ ಮಾಡ್ತಾರ. ಆದ್ರೆ ಕಾವ್ಯ ನಾಟಕದಲ್ಲೂ ನಟನೆ ಮಾಡ್ತಾಳ, ಜೀವನದಲ್ಲೂ ನಟನೆ ತುಂಬಾ ಚೆನ್ನಾಗಿ ಮಾಡ್ತಾಳ ಅನ್ನೋದು ನಮಗೆ ಕಂಡು ಬಂತು. ಯಾರು ಜೀವನದಲ್ಲಿ ನಟನೆಯನ್ನ ಮಾಡ್ತಾರ ಅವ್ರ ಜೀವನದೊಳಗೆ ಸಕ್ಸಸ್ ಆಗಲ್ಲ ಅಂತ ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೀವಾಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಹೇಳ್ರಿ. ನಾನು ಇವತ್ತು ಕೂಡ ಇನ್ನೂ ಗೋವಾದಲ್ಲೇ ಇದ್ದೀನಿ. ಇಲ್ಲಿಂದನೇ ನಾನು ಹೇಗಿದ್ದೀನೋ ಹಾಗೋ ವಿಡಿಯೋ ಮಾಡ್ತಾ ಇದ್ದೀನಿ. Thank you sir, thank you very much. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.